ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ತಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ನಾವಿದ್ದೀವಿ ಇವತ್ತು KR ಮಾರುಕಟ್ಟೆ. ನಾವು ಮತ್ತು ನಮ್ಮ ಸ್ನೇಹಿತರು ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು, ಕೆಲವೊಂದಿಷ್ಟೆಲ್ಲ ಖರೀದಿ ಮಾಡಬೇಕಾಗಿತ್ತು. ಸೊ ಹಾಗಾಗಿ KR ಮಾರ್ಕೆಟಿಗೆ ಬಂದಿದ್ದೆ. ಸೊ ನಾನು ಈ ಥರ ವ್ಲಾಗನ್ನು ನಮ್ಮ ಚಾನಲಲ್ಲಿ ಇನ್ನೂವರೆಗೂ ಮಾಡಿಲ್ಲ, ಫಾರ್ the first time ಮಾಡ್ತಾ ಇರುವಂಥದ್ದು. ನೋಡಿ ಯಾವ ರೇಂಜಿಗೆ ಕ್ರೌಡ್ ಇದೆ ನೋಡಿ ಸ್ನೇಹಿತರೆ. ಸ್ನೇಹಿತರು ಹೇಳಿದ್ರು ವ್ಲಾಗ್ ಮಾಡಿ ಅಂತ. ಸೊ ನನಗೂ ಕೆಲಸ ಇತ್ತು, ಹಾಗಾಗಿ KR ಮಾರ್ಕೆಟಿಗೆ ಹೋಗಿ ಒಂದು ವ್ಲಾಗ್ ಮಾಡ್ಕೊಂಬರೋಣ ಅಂತ ಹೇಳಿ ಬಂದಿದ್ವಿ. ಹಾಗೆ ನಮ್ದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದೆ, ಎಲ್ಲ ಮುಗಿಸ್ಕೊಂಡು ಹೋಗೋಣ ಬನ್ನಿ, let's go. ಸ್ನೇಹಿತರೆ, ತಾವೆಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ತರಹದ ಹೊಸ ವಿಡಿಯೋಸನ್ನು ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ let's go ಬನ್ನಿ. ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಕ್ಯಾಮ್ರಾನ ಹುಷಾರಾಗಿ ಇಟ್ಕೋಬೇಕು. ಆಕ್ಷನ್ ಕ್ಯಾಮ್ರಾದಲ್ಲಿ ತೆಗಿತಾ ಇರುವಂಥದ್ದು ಇವತ್ತಿನ ಫುಟೇಜ್. ಸಿಕ್ಕಾಪಟ್ಟೆ ಹೆವಿ ಕ್ರೌಡ್ ಇದೆ ನೋಡಿ. ಹಣ್ಣನ್ನ ಸಾಲಾಗಿ ನೀಟಾಗಿ ಜೋಡಿಸಿದ್ದಾರೆ, ಸಕ್ಕತ್ತಾಗಿದೆ ನೋಡೋದಕ್ಕೆ. ನೋಡ್ಕೋಬಿಡಿ ಒಂದ್ಸಲ ಹಂಗೆ. ಬಾವುಟಗಳೆಲ್ಲ ಇಲ್ಲಿ ಸಿಗುತ್ತೆ ನಿಮ್ಗೆ, ನೋಡ್ತಾ ಇರ್ಬೋದು. ಇಷ್ಟು ಜನರ ಮಧ್ಯ ಕ್ಯಾಮ್ರಾನ ಹಿಡ್ಕೊಂಡು ವ್ಲಾಗ್ ಮಾಡೋದು ಹೆವಿ ಕಷ್ಟ ಗುರು. ನಾನು ಈ ಥರ ಎಲ್ಲ ಮಾಡಿರ್ಲಿಲ್ಲ, ಸ್ವಲ್ಪ ಧೈರ್ಯ ಬಂದಿದೆ ಇವಾಗ, ಹಾಗಾಗಿ ಮಾಡ್ತಾ ಇದ್ದೀನಿ ನೋಡಿ. ಮೇನ್ ಮಾರ್ಕೆಟಿಗೆ ಎಂಟ್ರಿ ಕೊಡ್ತಾ ಇದೀವಿ ಬನ್ನಿ. ಯಾವ ರೇಂಜಿಗೆ ಕ್ರೌಡ್ ಇದೆ ನೋಡ್ರಿ, ಸಖತ್ತಾಗಿದೆ. ನಾನು ಈ ತರ ಕ್ರೌಡ್ ಇರುತ್ತಂತ ಹೇಳ್ಬಿಟ್ಟು ವೈರ್ಲೆಸ್ ಮೈಕ್ ಅನ್ನ ಬಳಸ್ತಾ ಇದ್ದೀನಿ, ಇಲ್ಲಾಂತಂದ್ರೆ ನಿಮ್ಗೆ ಈ ಮಾರ್ಕೆಟ್ ಅಲ್ಲಿ ನಾನು ಮಾತಾಡಿದ ಏನು ಕೇಳಿಸಲ್ಲ ನೋಡಿ. ಬರೀ ಹೋಗೋಣ ಒಳಗೆ.
ನನ್ನ ಆಕ್ಷನ್ ಕ್ಯಾಮ್ರಾ ತುಂಬಾ ಚಿಕ್ಕದು ಸ್ನೇಹಿತರೆ, ಯಾವನಾರು ಎತ್ತಾಕೊಂಡು ಹೋದ್ರೆ ಮಾತ್ರ ಗೊತ್ತಾಗಲ್ಲ. ಬನ್ನಿ, let's go. ಎಲ್ಲ ನಮ್ಮನ್ನ ನೋಡ್ತಾವ್ರೆ. ಇರ್ಲಿ, ಸ್ವಲ್ಪ ಧೈರ್ಯ ಮಾಡ್ಕೊಂಡು ಮಾಡ್ತಾ ಇದ್ರಿ. ಒಂಥರ ಮುಜುಗರ ಫೀಲ್ ಆಗ್ತಾ ಇತ್ತು ಮೊದ್ಲು ಮೊದ್ಲು. ಇವಾಗ ಬರ್ರಿ. ಇವಾಗ ನಾವು ಮಾರ್ಕೆಟಿಗೆ ಹೋಗ್ತಾ ಇದೀವಿ. ನೋಡಿ, ಮೇನ್ ಮಾರ್ಕೆಟ್ ಒಳಗಡೆ ಡೀಪ್ ಆಗಿದೆ. ನಿಮ್ಗೆ ಯಾವ ತರ ಹೂಗಳು ಬೇಕು ಎಲ್ಲ ಸಿಗುತ್ತೆ ಇಲ್ಲಿ. ನೋಡ್ಕೊಬಿಡಿ KR market ಹೇಗಿದೆ, KR ಮಾರುಕಟ್ಟೆ ಹೇಗಿದೆ ಅಂತ ನೋಡ್ಕೊಬಿಡಿ ಸ್ನೇಹಿತರೆ. Let's go. Guys, ಯಾವ ರೀತಿ ಹೂ ಬೇಕು ನಿಮ್ಗೆ ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಬನ್ನಿ. Guruprasad 178. ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಬಂದೇ ಇರೋ ಬರ್ತೀನಿ. ಅಲ್ಲಮ್ಮ, ಹೂ ಚೆನ್ನಾಗಿ ಬರ್ತೀನಿ.
ನೋಡಿ ಸ್ನೇಹಿತರೆ, flower market vlog sir. Guruprasad 178.
ಯೂಟ್ಯೂಬಾ?
ಹಾ ಸ್ನೇಹಿತರೆ ನೋಡಿ, ಒಳಗಡೆ ಫುಲ್ ಹೂವಿನ ಮಾರ್ಕೆಟ್ಗಳು, ಎಲ್ಲ ತರಹದ ಹೂಗಳು, ಮತ್ತೆ ಏನಿಲ್ಲ ಎಲ್ಲದೂ ಸಿಗುತ್ತೆ. ಇಲ್ಲಿ ನೋಡ್ಕೋಬಿಡಿ ಸ್ನೇಹಿತರೆ, ಇದು KR ಮಾರ್ಕೆಟ್ನ ಸೆಂಟ್ರಲ್ ಇರುವಂತದ್ದು ಹೂವಿನ ಅಂಗಡಿಗಳು ಮಾರ್ಕೆಟ್. ಸ್ನೇಹಿತರೆ, ಹೂಗಳನ್ನು ನೋಡಿ, ಒಂದಕ್ಕಿಂತ ಒಂದು ತುಂಬಾ ಸುಂದರವಾಗಿದೆ.
ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಗೊತ್ತಾಗಲ್ಲ. ಬಟ್ ಹೂವಿನ ಮೇಲ್ಗಡೆ ಒಂದು ಆರ್ಟಿಫಿಷಿಯಲ್ ಲೈಟ್ ಹಾಕಿರ್ತಾರೆ, ಅದು ಹೂವಿನ ಕಲರ್ನೇ ಡಿಫ್ರೆಂಟ್ ಆಗಿ ತೋರಿಸುತ್ತೆ. ಅಂದ್ರೆ ನೋಡಿದ ತಕ್ಷಣ ತಗೋಬೇಕು ಅಂತ ಅನ್ಸುತ್ತೆ. ಉದಾಹರಣೆಗೆ ನೋಡಿ ತೋರಿಸ್ತೀನಿ ನೋಡಿ, ಈ ತರ ಕಲರ್ಗಳನ್ನ ಹಾಕಿರ್ತಾರೆ, ಚೆನ್ನಾಗಿದೆ. ಆ ಲೈಟಿಗೆ ಒಂಥರ ಡಿಫ್ರೆಂಟ್ ಆಗಿ ಸಖತ್ತಾಗಿ ಕಾಣಿಸುತ್ತೆ, ಒಂಥರ ಕಣ್ಣಿಗೆ ಒಂಥರ ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ, ತುಂಬಾ ಸುಂದರವಾಗಿ ಕಾಣಿಸುತ್ತೆ.
ಹೆಂಗ್ ಮಾರು?
ಸ್ನೇಹಿತರೆ, ಎಷ್ಟೊಂದು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿದ ಈ ಮಾರ್ಕೆಟ್, ಎಷ್ಟೊಂದು ಜನರು ಈ ಅವರವರ ಉದ್ಯೋಗಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಫೈನಲಿ ನಾವು ಮಾರ್ಕೆಟ್ ಇಂದ ಹೊರಟಿದೀವಿ. ಇವಾಗ ಕೆಲವೊಂದಿಷ್ಟು ತರಕಾರಿಗಳನ್ನೆಲ್ಲ ತಗೊಬೇಕು.
ಈ ಕಡೆ ಬಂದ್ಬಿಟ್ಟವಲ್ಲ.
ನೋಡಿ, ನಮ್ಮ ಅಮ್ಮ ಅವರು ಹೂವನ್ನ ಹೆಂಗ್ ಮಾಡ್ತಾ ಇದಾರೆ ನೋಡಿ, ಚೆನ್ನಾಗಿದೆ.
ಪರಿಮಳ ಬರ್ತೀವಿ.
ಸ್ನೇಹಿತರೆ, ನಾವು ಮಾರ್ಕೆಟ್ ಇಂದ ಹೊರಟಿದೀವಿ. ಈ KR market ಎಷ್ಟೋ ಜನರಿಗೆ ಬದುಕನ್ನ ಕಲ್ಪಿಸ್ಕೊಟ್ಟಿದೆ. ತುಂಬಾ ಜನರು ಇಲ್ಲಿ ಬದುಕನ್ನ ಕಟ್ಕೊಂಡಿದ್ದಾರೆ. ಎಲ್ಲ ತರ ಜನರು ಇದ್ದಾರೆ ಈ ನಮ್ಮ KR ಮಾರುಕಟ್ಟೆಯಲ್ಲಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಬಾಳೆ ದಿಂಡು, ಬಾಳೆ ಮರ, ಬಾಳೆ ಎಲೆ ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ ಎಲ್ಲ ಫೋಟೋಗಳು.
ಏ ಅಮ್ಮನ್ ಫೋಟೋ ಇಟ್ಕೊಂಡ್ಬಿಟ್ಟಿರ್ತೀರಿ.
ಆದ್ರೆ
ಹೆಂಗೆ ಲಿಂಬೆಹಣ್ಣು? 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ. ಇದು
ಸ್ನೇಹಿತರೆ, ಅಲ್ಲೊಂದು ನಾಯಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾವು ಲಿಂಬೆಹಣ್ಣು ತಗೊಂತಾ ಇದ್ದೀವಿ, ನೋಡ್ತಾ ಇರ್ಬೋದು. ಸ್ನೇಹಿತರೆ, ನಾವಿರುವಂತಹ ಏರಿಯಾದಲ್ಲಿ ಒಂದು ಲಿಂಬೆಹಣ್ಣಿಗೆ 10 ರೂಪಾಯಿ, ಬಟ್ ಇಲ್ಲಿ ಒಂದು ಲಿಂಬೆಹಣ್ಣಿಗೆ 2 ರೂಪಾಯಿ. ನೋಡಿ, ಮಾರ್ಕೆಟ್ ಅಲ್ಲಿ ತಗೊಂಡ್ರೆ ಎಲ್ಲ ಚೀಪ್ ಆಗಿ ಸಿಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿದೆ. ಬಟ್ ಏನಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ಸ್ವಲ್ಪ ಗಮನ ಹರಿಸ್ಬೇಕಾಗಿತ್ತು. ಪಾಪ ಇವರಿಗೆ ಏನು ಇವರು ವ್ಯವಹಾರ ಮಾಡ್ತಾ ಇದಾರೆ, ಅವರಿಗೊಂದು ಒಳ್ಳೆ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕಾಗಿತ್ತು. ಕ್ಲೀನ್ ಇಲ್ಲ, ಕ್ಲೀನ್ ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು, ಎಲ್ಲಾ ಕಡೆ ತುಂಬಾ ಗಲೀಜು. BBMP ಅವರು ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಮಾರ್ಕೆಟ್ ಅನ್ನ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೋಬೇಕಾಗಿತ್ತು. ಏನಕ್ಕಂತಂದ್ರೆ ನಮ್ಮ Bengaluru ಇಗೆ ಒಂದು ಒಳ್ಳೆ ಮಾರ್ಕೆಟ್ ಅಂತಂದ್ರೆ ಇದೇನೆ KR market. So ಹಾಗಾಗಿ ಗೌರ್ಮೆಂಟ್ ಸ್ವಲ್ಪ ಈ ಮಾರ್ಕೆಟ್ ಬಗ್ಗೆ ಗಮನ ಹರಿಸ್ಬೇಕು. ಎಲ್ಲ ಕ್ಲೀನ್ ಮಾಡೋದು ಇದೆಲ್ಲ ಸ್ವಲ್ಪ ಗಮನ ಹರಿಸ್ಬೇಕು. ಆ ನಾಯಿ ನೋಡಿ ಎಷ್ಟು ಚೆನ್ನಾಗಿದೆ.
ಅಜ್ಜಿಯವ್ರೆ, ಹೆಂಗೆ ಬಜ್ಜಿ ಮೆಣಸು?
ಸ್ನೇಹಿತರೆ, ನನ್ನ ವೈರ್ಲೆಸ್ ಮೈಕ್ ಆನ್ ಮಾಡೋದು ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗಾಗಿ ವಾಯ್ಸೇ ಬಂದಿಲ್ಲ, ಬರೀ ವಿಡಿಯೋ ಅಷ್ಟೇ ರೆಕಾರ್ಡ್ ಆಗಿದೆ. ಅದಕ್ಕೆ ನಾನು ವಿಡಿಯೋ ಎಡಿಟಿಂಗ್ ಮಾಡುವ ಸಂದರ್ಭದಲ್ಲಿ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ಓಕೆನಾ? ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ, ಓಕೆನಾ? ನೋಡಿ, ನೇರಳೆ ಹಣ್ಣು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ, ನೋಡೋದಕ್ಕೆ ಏನೋ ಒಂಥರ ಖುಷಿ. ಇಲ್ಲಿ ನೋಡಿ, ತರಕಾರಿಗಳನ್ನು ಹೇಗೆ ಜೋಡಿಸಿ ಇಟ್ಟಿದ್ದಾರೆ ಅಂದರೆ ಬಂದ ಗ್ರಾಹಕರುಗಳಿಗೆ ಒಂಥರ ಅಟ್ರಾಕ್ಷನ್ ಆಗಿ ಕಾಣಿಸುತ್ತದು, ತಗೊಳ್ಳಿ ಅಂತ ಹೇಳಿಬಿಟ್ಟು ಆ ಥರ ಕ್ಲೀನಾಗಿ ಒಂದ್ರ ಮೇಲೆ ಒಂದು ಕ್ಲೀನಾಗಿ ಜೋಡಣೆ ಮಾಡಿಟ್ಟಿದ್ದಾರೆ. ನೋಡೋದಕ್ಕೇನೋ ಒಂಥರ ಚೆನ್ನಾಗಿರುತ್ತೆ. ಇವಾಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಎಲ್ಲಿ ನೋಡಿದ್ರು ಹಣ್ಣಿನ ಅಂಗಡಿಗಳೇ ಕಾಣಿಸ್ತಾ ಇದೆ. ಇಲ್ಲಿ ಇರೋದೆಲ್ಲ ಹಣ್ಣಿನ ಅಂಗಡಿಗಳೇ. ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕಲರ್ ಕಲರ್ ಹಣ್ಣುಗಳು, ನಿಮ್ಗೆ ಯಾವ ಥರ ಹಣ್ಣುಗಳು ಬೇಕು ಮಾರ್ಕೆಟಿಗೆ ಬಂದರೆ ಎಲ್ಲ ತರಹದ ಹಣ್ಣುಗಳು ನಿಮಗೆ ನೋಡೋಕ್ಕೆ ಸಿಗುತ್ತೆ. ನಿಮ್ಗೆ ಬೇಕು ಅಂದರೆ ತೊಗೊಬೋದು. ನೋಡಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಎಲ್ಲ ನಿಮ್ಗೆ ಯಾವ್ಯಾವ ಥರ ಹಣ್ಣು ಬೇಕು ಎಲ್ಲ ಸಿಗುತ್ತೆ ಮಾರ್ಕೆಟಲ್ಲಿ. ಇವಾಗ ನಮ್ಮ ಸ್ನೇಹಿತರ ಮಗಳಿಗೆ ಹಣ್ಣುಗಳು ಬೇಕು, ಅದಕ್ಕೆ ಕಿವಿ ಫ್ರೂಟ್ಸ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಕಡೆ ಕೈಯಲ್ಲಿ ಭಾರವಾದ ಬ್ಯಾಗನ್ನು ಹಿಡ್ಕೊಂಡಿದ್ದೀನಿ, ಇನ್ನೊಂದು ಕಡೆ ವ್ಲಾಗನ್ನು ಮಾಡ್ತಾಯಿದ್ದೀನಿ. ನಿಮಗೋಸ್ಕರ ಇಷ್ಟೊಂದೆಲ್ಲ ಶ್ರಮ ಬೀಳ್ತಾಯಿದ್ದೀವಿ ನೋಡಿ. ನಮ್ಮ ಸ್ನೇಹಿತರು ಕಿವಿ ಫ್ರೂಟ್ಸನ್ನು ನೋಡ್ತಾ ಇದ್ದಾರೆ, ಮಾರ್ಜಿನ್ ಮಾಡಿ ತೊಗೊತಾ ಇದ್ದಾರೆ. ನಿಮಗೆ ಅಲ್ಲೇ ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು. ಇರಿ ಒಂದು ನಿಮಿಷ ತೋರಿಸ್ತೀನಿ. ನೋಡಿ, ನಿಮಗೆ ಪಕ್ಕದಲ್ಲಿ ಕಾಣಿಸ್ತಾ ಇದೆ ರೆಡ್ ಕಲರ್ ಬಿಲ್ಡಿಂಗು, ತುಂಬ ಹಳೆಯ ಬಿಲ್ಡಿಂಗು. ಆ ಬಿಲ್ಡಿಂಗ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಒಂದು ಮಧ್ಯ ಗಡಿಯಾರನೂ ಇದೆ, ಚೆನ್ನಾಗಿದೆ. ತುಂಬ ಹಳೆಯ ಬಿಲ್ಡಿಂಗ್ ಅಂತ ಅನಿಸುತ್ತೆ. ಒಂದು ಕಡೆ ಸಿಕ್ಕಾಪಟ್ಟೆ ಭಾರವಾದ ಬ್ಯಾಗನ್ನು ಹಿಡ್ಕೊಂಡಿದ್ದೀನಿ, ಇನ್ನೊಂದು ಕಡೆ ವ್ಲಾಗ್ ಮಾಡ್ತಾಯಿದ್ದೀನಿ, ಏನೋ ಸರ್ಕಸ್ ಮಾಡ್ತಾಯಿದ್ದೀನಿ. ಎಲ್ಲ ನಿಮಗೋಸ್ಕರ ಸ್ನೇಹಿತರೆ. ಪಾಪ ನಮ್ಮ ಸ್ನೇಹಿತರಿಗೆ ಇನ್ನೊಂದು ಕೈಯಲ್ಲಿ ನನಗಿಂತಲೂ ಭಾರವಾಗಿರುವಂಥ ಬ್ಯಾಗಿದೆ, ಪಾಪ ಅವ್ರಿಗೆ ಕಷ್ಟ ಆಗುತ್ತೆ ಅಂಥೇಳಿ ನಾನು ಈ ಬ್ಯಾಗನ್ನು ತೊಗೊಂಡಿದ್ದೀನಿ. ನೋಡ್ರಿ, ಆ ಬಿಲ್ಡಿಂಗ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಮಾಡಬೇಕಾದ್ರೆ ವೈರ್ಲೆಸ್ ಮೈಕನ್ನು ಆನ್ ಮಾಡೋದು ಮರ್ತೋಗ್ಬಿಟ್ಟಿದ್ದೆ. ಕೆಲವೊಂದಿಷ್ಟೆಲ್ಲ ವಾಯ್ಸ್ಗಳು ಮಿಸ್ ಆದವು, ಏನು ಮಾಡೋಣ, ಗ್ರಹಚಾರ. ಟೈಮ್ ಚೆನ್ನಾಗಿಲ್ಲ ಅಂದರೆ ಹಂಗೆ ಒಂದೊಂದು ಸಲ ಹಂಗೆ ಆಗ್ಬಿಡುತ್ತೆ. ಏನು ಮಾಡೋಕ್ಕೆ ಹೇಳಿ, ಏನು ಮಾಡೋಣ ಹೇಳಿ.
ಅದು ನಂದು ಹೊಸ ಕ್ಯಾಮ್ರಾ, ಅಂದರೆ ಹೊಸ ಆ್ಯಕ್ಷನ್ ಕ್ಯಾಮ್ರಾದಲ್ಲಿ ಇವತ್ತಿನ ಈ ವ್ಲಾಗ್ ಮಾಡ್ತಾ ಇರುವಂಥದ್ದು. ಇದು ತುಂಬ ಬ್ಯಾಟ್ರಿ ಬೇಗ ಲೋ ಆಗಿಬಿಡುತ್ತೆ, ಅದಕ್ಕೆ ಬೇಕಾದಷ್ಟೇ ನಾನು ರೆಕಾರ್ಡ್ ಮಾಡ್ತಾಯಿದ್ದೆ. ಮಧ್ಯೆ ಮಧ್ಯೆ ಟೈಮಲ್ಲಿ ಮೈಕನ್ನು ಆನ್ ಮಾಡೋದು ಮರೆತೋಗ್ಬಿಡ್ತಾ ಇದ್ದೆ. ಸೊ ಹಾಗಾಗಿ ವಾಯ್ಸೇ ಬಂದಿಲ್ಲ. ಮತ್ತು ತುಂಬ ಹೀಟ್ ಆಗ್ತಾಯಿತ್ತು, ಅದಕ್ಕೆ ಮಧ್ಯೆ ಮಧ್ಯೆ ಸ್ವಲ್ಪ ಅದಕ್ಕೂ ರೆಸ್ಟ್ ಕೊಡಬೇಕಾಗಿತ್ತು. ಸೊ ಹಾಗಾಗಿ ಈ ಥರ ಮಿಸ್ಟೇಕ್ಗಳೆಲ್ಲ ಆಯಿತು. ಈ ಥರ ಮಿಸ್ಟೇಕ್ಗಳು ಆದವಾಗ ನಮಗೆ ಮುಂದಿನ ವ್ಲಾಗ್ನಲ್ಲಿ ಸ್ವಲ್ಪ ಎಚ್ಚರ ಇರುತ್ತೆ. ಓ, ಲಾಸ್ಟ್ ವ್ಲಾಗಲ್ಲಿ ಹಿಂಗಾಗಿತ್ತು, ನೆಕ್ಸ್ಟ್ ವ್ಲಾಗಲ್ಲಿ ಹಿಂಗಾಗಬಾರ್ದು ಅನ್ನೋ ಒಂದು ಉದಾಹರಣೆ ನಮಗೆ ಸಿಗುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಈ ಥರ ತಪ್ಪುಗಳು ಮಾಡಲ್ಲ, ಓಕೆನಾ? ನೋಡಿ, ಇಲ್ಲೆಲ್ಲ ತರಕಾರಿಗಳು ಕ್ಲೀನಾಗಿ ಜೋಡಿಸಿಟ್ಟಿದ್ದಾರೆ. ನೋಡೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಬಂದು ಗ್ರಾಹಕರುಗಳು ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗಿ, ಓ ಫ್ರೆಶ್ ಆಗಿದೆ ತರಕಾರಿ ತಗೊಳ್ಳೋಣ ಅಂಥೇಳಿ ಅನಿಸ್ಬೇಕು. ಹಾಗೆ ಕ್ಲೀನಾಗಿ ಜೋಡಣೆ ಮಾಡಿರ್ತಾರೆ ಇವರೆಲ್ಲ. ನಾನು ಕ್ಯಾಮ್ರಾ ಹಿಡ್ಕೊಂಡು ಮಾತಾಡ್ತಾ ಇದ್ದೀನಿ ನಾನು ಒಬ್ಬನೇ, ಏನು ಮಾಡ್ತಾ ಇರ್ಬೋದು ಇವರು ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನಗಳೆಲ್ಲ ಪ್ರಶ್ನೆ ಮಾಡಿದ್ರು, ನೀವೇನು ಮಾಡ್ತೀರಿ, ಯಾಕೆ ಈ ಥರ ವೀಡಿಯೋ ಮಾಡ್ತಾಯಿದ್ದೀರಾ ಎಲ್ಲ ಕೇಳಿದ್ರು. ಇಲ್ಲ, ನಾನು ವ್ಲಾಗ್ ಮಾಡ್ತಾ ಇರೋದು, ನಾನು ಯೂಟ್ಯೂಬರ್ ಅಂತ ಹೇಳಿದೆ ಸುಮಾರು ಜನರಿಗೆ. ಇಲ್ಲೆಲ್ಲ ನೋಡ್ಬೋದು, ಈ ಕಡೆ ಎಲ್ಲ ತರಕಾರಿ ಅಂಗಡಿಗಳು, ಹಣ್ಣಿನ ಅಂಗಡಿಗಳೆಲ್ಲ ಮುಗೀತು. ಇವಾಗ ಏನಿದ್ರು ಫುಲ್ಲು ತರಕಾರಿಗಳು ನೋಡ್ತಾ ಇದ್ದೀರಾ. ನಾನಾ ರೀತಿಯ ತರಕಾರಿಗಳನ್ನು ಇಲ್ಲಿ ಇಟ್ಕೊಂಡು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ಕೈ ನೋವು, ಇನ್ನೊಂದು ಕಡೆ ವ್ಲಾಗ್ ಮಾಡಬೇಕು, ಚೆನ್ನಾಗಿ ಬರಬೇಕು ಅನ್ನೋ ಒಂದು ಆಸೆ. ಆ ನೋವನ್ನು ನುಂಗ್ಕೊಂಡು ವಿಡಿಯೋ ಮಾಡ್ತಾಯಿದ್ದಾರೆ. ನಮ್ಮ ಸ್ನೇಹಿತರು ನುಗ್ಗೆಕಾಯಿಯನ್ನು ತೊಗೊತಾ ಇದ್ದಾರೆ. ನಮ್ಮ ಏರಿಯಾದಲ್ಲಿ ಒಂದು ನುಗ್ಗೆಕಾಯಿಗೆ 10 ರೂಪಾಯಿ, ಅಲ್ಲ 10 ರೂಪಾಯಿ ಅಲ್ಲ 20 ರೂಪಾಯಿ. ಇಲ್ಲಿ ಮಾರ್ಜಿನ್ ಮಾಡಿ ತೊಗೊತಾ ಇದ್ದೀವಿ. ನಮಗೆಲ್ಲ ನುಗ್ಗೆಕಾಯಿ ಸಾಂಬಾರು ಅಂತಂದರೆ ತುಂಬ ಇಷ್ಟ. ಅದು ನಾವು ಹವ್ಯಕರು, ಕೇಳಬೇಕಾ? ಏನೇನೋ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಏನು ಮಾಡೋಣ, ವೈರ್ಲೆಸ್ ಮೈಕ್ ಇಲ್ಲದೆ ಕಾರಣ ಎಲ್ಲ ವಾಯ್ಸ್ ರೆಕಾರ್ಡೇ ಆಗಿಲ್ಲ. ನೋಡಿ ಸ್ನೇಹಿತರೆ, ಎಷ್ಟು ತರಕಾರಿಗಳನ್ನು ಇಟ್ಕೊಂಡಿದ್ದಾರೆ. ಎಲ್ಲ ತರಹದ ತರಕಾರಿಗಳು ನಿಮ್ಗೆ ಇಲ್ಲಿ ಸಿಗುತ್ತೆ. ಸ್ವಲ್ಪ ಕಡಿಮೆ ದರದಲ್ಲಿ ಸಿಗುತ್ತೆ, ಬಟ್ ಬಂದು ಓಡಾಡಬೇಕು, ಒಂದೇ ಕಡೆ ತಗೊಳಕ್ಕಾಗಲ್ಲ.
ಹೋಗ್ಬಿಟ್ರೆ ಆಯ್ತು ಲಾಸ್ಟಿಗೆ.
ಒಳ್ಳೆ ಜೋಕ್ ಮಾಡ್ತೀರ.
ಹಾಂ.
ಇದು
ಸ್ನೇಹಿತರೆ ನೋಡೇ ಇಲ್ಲ, ಮೈಕ್ ಆಫ್ ಆಗ್ಬಿಟ್ಟಿತ್ತು ನೋಡಿ.
ನಿನ್ ಚಾನಲ್ ಅಲ್ಲಿ ಬರ್ತೀಯ ನಾಳೆ? ಕ್ಯಾಮ್ರಾದಲ್ಲಿ ಇಡ್ತವ್ರ ನಿನ್ನ. ಇದಿದ್ಯಾ ನನ್ನ ಬ್ಯಾಡ್ರಿ, ನಮ್ ಜ್ಯೋತಿಷ್ ಹೇಳೋರು. ಅರ್ಬೆ ಸೊಪ್ಪಿದ್ಯಾ? ಅದನ್ನೇ ಹುಡ್ಕೊಂಡ್ ಬಂದೆ ಅಲ್ಲಿಂದ. ಇಲ್ಲವೇ ಇಲ್ಲ, ಇಡೀ ಮಾರ್ಕೆಟ್ ಅಲ್ಲಿ ಇಲ್ಲಂತ, ಇಡೀ ಮಾರ್ಕೆಟ್ ತುಂಬ ಹುಡುಕಿದೆ.
ಎಲ್ಲಿದೆ? ಇದೆ ಅಂತ ಇಲ್ಲ,
ಅರ್ಬೆ ಸೊಪ್ಪು ಸೀಸನ್ ಅಲ್ಲ ಅನ್ಸುತ್ತೆ ಇವರಿಗೆ.
ತಗೊಳ್ರಿ, ಯಾರು ಬೇಡ. ಇಲ್ಲಿ ಸ್ವಲ್ಪ ಖಾಲಿ ಇದೆ ಸ್ನೇಹಿತರೆ.
ಹೋಗ್ಬಿಡೋದೇ ಈಗ ಆಯ್ತು, ಇನ್ನೇನಿಲ್ಲ, ತಗೊಂಡಿದ್ದೆಲ್ಲ ಆಯ್ತು ಆಲ್ಮೋಸ್ಟ್. ಬರ್ರಿ, ಐಟಮ್ ತಗೋಬೇಕಿತ್ತು.
ಸ್ನೇಹಿತರೆ ನೋಡಿ, ಮಾರ್ಕೆಟಲ್ಲಿ ಗುಬ್ಬಿ ಇದೆ. Bengaluru ಲ್ಲಿ ಎಲ್ಲೂ ನೋಡಕ್ ಸಿಗಲ್ಲ, KR market ನೋಡ್ಬೋದು ನೋಡ್ರಿ. ಸ್ನೇಹಿತರೆ, ನಮ್ಮ ಸ್ನೇಹಿತರು ಲಗೇಜನ್ನ ತಗೊಂಡ್ರು. ಇವಾಗ ನಾನು ಸ್ವಲ್ಪ ಫ್ರೀ ಆಗಿದ್ದೀನಿ.
ಎಲ್ಲ ಆಯ್ತಮ್ಮ. ಇವ್ರೆ ಹಸಿಮೆಣಸಿಗೆ ಕೊಡಿ,
ಇದು ಸಿಕ್ಕಾಪಟ್ಟೆ ಖಾರ, ಇದು ಸಿಕ್ಕಾಪಟ್ಟೆ ಖಾರ ಬಿಟ್ರೆ ಬೆಳಗ್ಗೆ ಮೆಣಸು ತಗೋಬೇಕು ನಾವು.
ಅದೆಲ್ಲ ಸಿಕ್ಕಲ್ಲ ಇಲ್ಲಿ. ಎಲ್ಲ ಬಂದ್ರಿ ನೀವು? ನಾ ಸುತ್ತ ಅಲ್ಲ, ನಾನು ಮುಂದಿದ್ದೀರಲ್ರಿ.
ಯಾಕೆ ಸ್ನೇಹಿತರೆ, ನಾವು ಮಾರ್ಕೆಟಿಂದ ಹೊರಟಿದ್ದೀವಿ ನೋಡಿ. ಫುಲ್ಲು ಭಾರ ಸ್ನೇಹಿತರೆ, ಒಂದ್ ಕೈಲಿ ಭಾರ ಹಿಡ್ಕೊಂಡಿದ್ದೀನಿ, ಇನ್ನೊಂದ್ ಕಡೆ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲ ಬಕ್ಕ ಹಣ್ಣು ಇಸ್ಕೊಂತೀರಾ?
ಹೊರಗಡೆ ತಗೊಂಬರೋದು ದೊಡ್ಡದು, ಅದೇ ನಿಮ್ಗೆ ನಾ ಹೇಳೋದು ಪದೇ ಪದೇ. ಯಾವಾಗ ಹೊರಗಡೆ ತಗೊಂಬರೋದು ತುಂಬಾ ಕಷ್ಟ. ಇವಾಗ ರಶ್ ಇಲ್ಲ, ರಶ್ ಇರ್ಬೇಕಾದ್ರೆ ಕಡೆ ನೋಡಿದ್ರೆ 60 ರೂಪಾಯಿ ಕೆಜಿ ಇತ್ತು ದಾಳಂಬ್ರಿ. ಇದು ತಗೊಳ್ಳ ಬೇಡ ಇದ್ರನ್ನ
ಯಾವ್ದು ಡ್ರ್ಯಾಗನ್ ಫ್ರೂಟ್ ತಗೊಳ್ರಿ, ನಿಮ್ಮ ಮಗಳಿಗೆ ಚೆನ್ನಾಗಿರುತ್ತೆ.
ತಿಂತಾಳೆ, ಅದು ಬೇಡ, ನಾ ಹೇಳ್ತೀನಿ, ನಾ ತಗೋತೀನಿ.
ಇದು ಒಂದೆರಡು ತಗೊಳ್ರಿ. ನೋಡಿ ಸ್ನೇಹಿತರೆ, ನೇರಳೆ ಹಣ್ಣಿದೆ, ನಾನಾ ರೀತಿಯ ಹಣ್ಣುಗಳಿದೆ. ಇದು ನೋಡಿ ಹೇಗಿದೆ, ಚೆನ್ನಾಗಿದೆ,
ಹೆಂಗ್ ಗುಡ್ಡೆ ಅದು?
ಸಖತ್ತಾಗಿದೆ.
ಇದು ಕೆಜಿ ಲೆಕ್ಕಾಚಾರ ಇದು. ಒಂದು ನಿಮಿಷ ರೀ.
ನೀವೇನೋ ತಗೊಳ್ಬೇಕಂದ್ರಲ್ಲ, ಅದನ್ನ ಬಿಟ್ಟು ಬೇರೆ ಏನೋ ತಗೊಂಡು ಈ ಲೈನ್ ಸಿಗುತ್ತೆ.
ಪಂಚೆ. ಏನು?
ಏನಾರ ನಿಮಗೆ ಚಡ್ಡಿ ಗಿಡ್ಡಿ ಆ ಥರದ್ದು ಏನಾರು ಬೇಕು, ಪ್ಯಾಂಟು ಆ ಥರದ್ದು ಏನಾರು ಬೇಕು, ಟಿ ಶರ್ಟ್ ಅಂದರೆ ಈ ಲೈನ್ ಸಿಗುತ್ತೆ.
ಏನ?
ಇನ್ನೊಂದು ದಿನ ಬರೋಣ ಬೇಕಾದ್ರೆ. ತಡೀರಿ ನೋಡೋಣ. ಹಾಂ.
ನೋಡೋಣ. ಹಾ, ಹೊಡೋಣ ಹೊಡೋಣ ಬಿಡ್ರ.
ಹಾಂ.
ಸ್ನೇಹಿತರೆ, ಫೈನಲಿ ನಾವೆಲ್ಲ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಮಾರ್ಕೆಟಿಂದ ಹೊರಟಿದ್ದೀವಿ. ಬನ್ನಿ, let's go. ನೋಡಿ ಕ್ರೌಡ್ ನೋಡಿ ಹೆಂಗಿದೆ ಇಲ್ಲಿ. ಯಪ್ಪ ದೇವ್ರೆ, ಮಾರ್ಕೆಟ್ನಲ್ಲಿ ಇದ್ರೆ ಉಸಿರಾಡಕ್ಕೂ ಆಗಲ್ಲ, ಆ ರೇಂಜ್ ಕ್ರೌಡು. ಫಸ್ಟ್ ಟೈಮ್ ಈ ರೀತಿ ಪಬ್ಲಿಕ್ ಅಲ್ಲಿ ಬ್ಲಾಗ್ ಮಾಡ್ತಾ ಇರೋದು ಒಂಥರ ಡಿಫ್ರೆಂಟ್ ಆಗಿ ಇರುವಂತಹ ಅನುಭವ ಆಯ್ತು.
100 ರೂಪಾಯಿ ಎರಡ.
ಸಖತ್ ಖುಷಿ ಆಯ್ತು. ಮೊದ್ಲೆಲ್ಲ ತುಂಬಾ ಭಯ ಪಡ್ತಿದ್ದೆ ಪಬ್ಲಿಕ್ ಅಲ್ಲಿ ವ್ಲಾಗ್ ಮಾಡೋದಕ್ಕೆ. ಇವಾಗ ನೋಡಿ.
ಅವ್ನು ತಗೊಳ್ತಿದ್ದೆ ಬಿಡ್ರಿ, ತಗೊಳ್ತಾ ಇದ್ದೆ ಅವನ್ನ.
ಏನ ಬರ್ರಿ, ಆಮೇಲೆ ಸಿಗೋಣ.
ರೈಟ್, ಎಲೆಕ್ಟ್ರಿಕಲ್ ನೋಡ್ರಿ ಇದು ಗಾಡಿ.
ಸ್ನೇಹಿತರೆ, ನಾನು ಪಬ್ಲಿಕ್ ಅಲ್ಲಿ ಯಾವಾಗೂ ವ್ಲಾಗ್ ಮಾಡ್ತಿರ್ಲಿಲ್ಲ, ಬಟ್ ಇವತ್ತು ಒಳ್ಳೆ ಜೋಶ್ ಬಂತು, ಹಂಗ ಮಾಡ್ದೆ.
ಬೇಗ ಬೇಗ
ಇನ್ನು ಬಿಡಿ, ಇನ್ಯಾವ್ದಕ್ಕೂ ಕೇರ ಅನ್ನಲ್ಲ, ಸಖತ್ತಾಗಿ ವ್ಲಾಗ್ ಮಾಡ್ಬೋದು. ಮೊದ್ಲೆಲ್ಲ ಮುಜುಗರ ಪಡ್ತಾ ಇದ್ದೆ ಪಬ್ಲಿಕ್ ಅಲ್ಲಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ, ಇವಾಗ ಮುಜುಗರ ಏನಿಲ್ಲ. ಇವಾಗ ಸೀದಾ ಗಾಡಿ ಪಾರ್ಕಿಂಗ್ ಅಲ್ಲಿ ನಿಲ್ಸಿದೀವಿ, ಗಾಡಿನ ತಗೊಂಡು ಹೊಡ್ತಾ ಇರೋದೆ. ಬನ್ನಿ, let's go.
ಇಲ್ಲೇ ರೀ ಬಂದೆ.
ಹಾ.
ಆಗಲ್ಲ ಕೈ.
ಸ್ನೇಹಿತರೆ, ಓಕೆ ಹೋಗ್ಬರ್ರಿ. ಸ್ನೇಹಿತರೆ, ಫೈನಲಿ ನಾವು ಮಾರ್ಕೆಟಿಗೆ ಬಂದು ಏನೇನು ಬೇಕೋ ಎಲ್ಲ ತಗೊಂಡ್ವಿ. ಇವಾಗ ನಮ್ಮ ಸ್ನೇಹಿತರು ಗಾಡಿನ ತಗೊಂಬರಕ್ ಹೋಗಿದ್ದಾರೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ತುಂಬಾ ಜನ ಮಾತಾಡ್ಸಿದ್ರು, ಯಾವ ವ್ಲಾಗು, ಏನ್ ಮಾಡ್ತೀರಿ, ಯಾವ ಚಾನಲ್ಲು. ಒಂದು ಒಳ್ಳೆ ಅನುಭವ ಸಿಕ್ತು, ತುಂಬಾ ಖುಷಿ ಆಯ್ತು. ಇವಾಗ ನೋಡಿ, ಮಧ್ಯ ಇಲ್ಲೇ ನಿಂತಿದ್ದೀರಿ, ಪಕ್ಕದಲ್ಲಿ ಸುಂದರವಾದಂತಹ ಒಂದು ಬೈಕ್ ನಿಂತಿದೆ ನೋಡಿ, ಚೇತಕ್, ಚೆನ್ನಾಗಿದೆ. ಇವಾಗ ನಮ್ಮ ಸ್ನೇಹಿತರು ಗಾಡಿನ ತರಕ್ ಹೋಗಿದ್ದಾರೆ, ಪಾರ್ಕಿಂಗ್ ಅಲ್ಲಿ ಇದೆ ಗಾಡಿ. ಗಾಡಿ ತಂದು ಲಗೇಜ್ ಅನ್ನೆಲ್ಲ ಗಾಡಿಗೆ ಹಾಕೊಂಡು ಮಾರ್ಕೆಟ್ ಇಂದ ಹೋಗ್ತಾ ಇರೋದೆ. ಸರಿ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಹೇಗ್ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ಹಂಚ್ಕೊಳ್ಳಿ, ಓಕೆನಾ? ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ನಿಮ್ಮ ಫೇಸ್ಬುಕ್ ಸ್ಟೇಟಸ್ ಅಲ್ಲಿ ಆಗಿರ್ಬೋದು, ವಾಟ್ಸಪ್ ಸ್ಟೇಟಸ್ ಅಲ್ಲಿ ಆಗಿರ್ಬೋದು, ಮತ್ತು ಇನ್ನಿತರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ವಿಡಿಯೋನ ಹಂಚ್ಕೊಳ್ಳಿ. ಆದಷ್ಟು ನಮಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾ ಸಿಗ್ತೀವಿ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye.
ಇಲ್ಲ.
ಸ್ನೇಹಿತರೆ ನೋಡಿ, ಹೊರಟಿದೀವಿ, ಬ್ಯಾಗೆಲ್ಲ ಇಟ್ಕೊಂಡಿದ್ದೀವಿ. ಹಂಗೆ ನಾವು ನೋಡಕ್ ಚೆನ್ನಾಗಿದೆ.
ಏನ್ ನೋಡಕ್ ಚೆನ್ನಾಗಿದೆ? ಹಾ,
ಹಟ್ಟು ಹಟ್ಟು ತಂದು ಹೆಟ್ಟು ಬಿಡತ್ಲಾಗೆ. ಹೌದಲ್ಲ,
ಅದೇ ತರಕಾರಿ ಇಲ್ಲೇ 60 ರೂಪಾಯಿ ಕೆಜಿ.
ಮಾರ್ಕೆಟಿಂದ ಜಸ್ಟ್ ಹೊರಟಿದೀವಿ ಗಾಯ್ಸ್. ಪಕ್ಕದಲ್ಲಿ ಒಂದು ಮಿನಿ ಪಾರ್ಕ್ ಇದೆ ನೋಡಿ.
ನೋಡ್ರಿ,
ಈ ಸೈಡಲ್ಲಿ ನೀವೇನ್ ನೋಡ್ತಾ ಇದ್ರೆ ಎಲ್ಲ ಹುಚ್ಚ ಒಯ್ದು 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 ಫುಲ್ ಗಲೀಜು ಆಗ್ಬಿಟ್ಟಿದೆ. ಎಲ್ಲ ಪಾರ್ಕ್ ಇದೆ ನೋಡಿ. ನಮ್ ಜನಗಳಿಗೆ ಬುದ್ಧಿನೇ ಇಲ್ಲ ನೋಡಿ. ಎಲ್ಲ ಗೋಡೆಗೆ ಹುಚ್ಚ ಒಯ್ದು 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 ಎಲ್ಲ ಗಲೀಜು ಮಾಡಾಕ್ಬಿಟ್ಟವ್ರೆ.
ಮುಖ್ಯ ಅಲ್ಲ ಕಣ್ರಿ, ಮೂತ್ರ ವಿಸರ್ಜನೆ.
ಮೂತ್ರ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಪಕ್ಕದಲ್ಲಿ ಎಷ್ಟು ಸುಂದರವಾದಂತಹ ಗಾರ್ಡನ್ ಇದೆ. ಅಂದ್ರೆ ಏನಂತಾರೆ ಕನ್ನಡದಲ್ಲಿ, ಪಾರ್ಕ್,
ಪಾರ್ಕ್, ಉದ್ಯಾನವನ.
ಉದ್ಯಾನವನ ಇದೆ ನೋಡಿ. ನೀವು ನೋಡ್ತಾ ಇರ್ಬೋದು ಪಕ್ಕದಲ್ಲಿ ಉದ್ಯಾನವನ ಇದೆ, ಚಿಕ್ಕ ಉದ್ಯಾನವನ. ಅದ್ರ ಗೋಡೆಗಳಿಗೆಲ್ಲ ಮೂತ್ರ ವಿಸರ್ಜನೆ ಮಾಡ್ತಾ ಇದಾರೆ ನಮ್ಮ ಮನುಷ್ಯರು. ಒಂದು ಕಾಮನ್ ಸೆನ್ಸ್ ಇಲ್ಲ ನೋಡ್ರಿ. ಏನ್ ಗುರು, ಹಾಕ್ರಿ ಸೈಡ್ ಹಾಕ್ರಿ. ಗೌಟ್ ಆಫ್ ಇಂಡಿಯಾ. ಒಂದು ಕ್ಲೀನೆಸ್ ಇಲ್ಲ, ಏನಿಲ್ಲ. ಮನುಷ್ಯರಿಗೆ ಒಂದು ಸ್ವಲ್ಪನಾದ್ರೂ ಜ್ಞಾನ ಬೇಡವಾ? ಅಷ್ಟು ಚೆನ್ನಾಗಿದೆ ಉದ್ಯಾನವನ, ಅದಕ್ಕೆ ಇವ್ರು ಈ ರೀತಿಯ ಮಾಡಿಬಿಟ್ರೆ ಹೆಂಗೆ ಅಂತ. ಫುಲ್ ಟ್ರಾಫಿಕ್ ಸ್ನೇಹಿತರೆ, ಟ್ರಾಫಿಕ್ ಜಾಮ್ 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 Bengaluru ಇನಲ್ಲಿ. ಇದೆಲ್ಲ ಮಾಮೂಲೆ. ನಾವೆಲ್ಲ ವಾರಕ್ಕೆ ಒಂದೆರಡು ಸಲ ಬರ್ತಾ ಇರ್ತೀವಿ KR ಮಾರ್ಕೆಟಿಗೆ. ಬಟ್ ಯಾವಾಗ ಬಂದರೂ ಕ್ಯಾಮ್ರಾ ತಗೊಂಡು ಬರ್ತಾ ಇಲ್ಲ. ನಮ್ಮ ಸ್ನೇಹಿತರೆ, ಮಾಡಿದ್ರು ನೀನು ಚೆನ್ನಾಗಿರುತ್ತೆ, ಯಾಕೆ ಹೆದರ್ತೀಯ, ಬಾ ನನ್ನ ಜೊತೆ ಬಾ ಅಂತೇಳಿ ಧೈರ್ಯ ಕೊಟ್ಟು ಮಾಡಿಸಿದ್ರು. ನನಗೂ ಇವತ್ತು ಸ್ವಲ್ಪ ಧೈರ್ಯ ಬಂತು. ನಮ್ಮ ಸ್ನೇಹಿತರು ಅಲ್ಲೇ ಮಧ್ಯ ದಾರಿಯಲ್ಲಿ ಜೋಳ ಇತ್ತು, ತಗೊಳ್ಳೋಣ ಅಂತ ಹೇಳಿ ನಿಲ್ಸಿದ್ದೀವಿ.
ಚೆನ್ನಾಗಿರೋದು ಕೊಡಿ ಅಮ್ಮ.
ಪಕ್ಕದಲ್ಲಿ ನೋಡ್ಬೋದು ಎಲ್ಲ full traffic jam jam jam.
ಸಿಪ್ಪೆ ಸುಲ್ದಿರೋದಿಲ್ವಾ? ಆ ಸಿಪ್ಪೆ ತೆಗೆದೇ ಇರೋದಿಲ್ವಾ ಅಂದೆ.
ಅಲ್ಲಿದೆಯಲ್ಲ ಆ ಕಡೆ ಆ ಕಡೆ ಆ ಕಡೆ.
ಜಾಸ್ಕೊಂಬಿಡ್ಲಾ? ತಕೊಳ್ಳ? ಒಂದಿನ ಹೆಚ್ಚು ಕಡಿಮೆ ಆಗ್ಬೋದು ತಿನ್ನೋದು, ಆಮೇಲೆ ಹೆಚ್ಚು ಕಡಿಮೆ ಅದಕ್ಕೆ ನೋಡೋಕ್ ಚಿಕ್ಕಿರ್ಲಿ, ಬಟ್ ಸಖತ್ತಾಗಿ ಕೊಡ್ತಾರೆ ಬಿಟ್ರೆ.
ಹ್ಞೂ ಹಾಂ ಹಾಂ ಓಕೆ.
ಆ ದೇವಸ್ಥಾನ ಕಾಣ್ತಿದೆಯಲ್ವಾ, ಅದ್ರ ಮುಂದ್ಗಡೆ JS ಅಂತ ಬರ್ದಾರ ನೋಡ್ರಿ, ಅದ್ರ ಪಕ್ಕದ್ದೇ ಹೋಟ್ಲು.
ಹ್ಞೂ ಎಲ್ಲ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು, ಎಲೆಕ್ಟ್ರಾನಿಕ್ ಐಟಮ್ಗಳೆಲ್ಲ ಇಲ್ಲಿ ಸಿಗುತ್ತೆ ನೋಡ್ರಿ.
ಅಲ್ಲಿ ಕಾಣ್ತಾ ಇದೆ ನೋಡ್ರಿ ಬಿಟ್ರೆ.
ಇದೆಲ್ಲ ಅದೇ ತುಂಬಿಕೊಂಡಿದ್ದಾವೆ. ನೋಡಿದ್ರೆ ನಿಮಗೆಲ್ಲ ಫುಡ್ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ನಮಗೆ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ನೋಡಿದ್ರೆ ಆಸೆ ಆಗುತ್ತೆ, ತಿನ್ನೋಣ, ತಿನ್ನಕ್ಕೆ ಬರಲ್ಲ, ತಗೊಳ್ಳೋಣ. ತುಂಬ ಹಳೇ ದೇವಸ್ಥಾನ ನೋಡ್ರಿ ಹೆಂಗಿದೆ. ಆ ದೇವಸ್ಥಾನ ಪಕ್ಕ ಗೋಡೆಗೆ ಅಂಗಡಿಗಳನ್ನ ಹಾಕೊಂಡ್ಬಿಟ್ಟವ್ರೆ ಎಲ್ಲ ಹಂಗೆ. ದೇವಸ್ಥಾನ ಗೋಡೆಗಳಿಗೆ ಅಂಗಡಿಗಳನ್ನ ಹಾಕೊಂಡಿರುವಂಥದ್ದು ಗಮನಿಸ್ಬೋದು ನೀವು. ಅಯ್ಯ ಹೆಂಗ್ ಹೋದ ಗುರು. ವಾ ಸಖತ್ತಾಗಿ ಕಾಣಿಸ್ತಾ ಇದೆ. ಅಲ್ಟಿಮೇಟ್ ಬ್ಯಾಕ್ಗ್ರೌಂಡ್ ಹಿಂಗೆಲ್ಲ ಹಿಡಿಬೇಕು, ಸಖತ್ತಾಗಿರುತ್ತೆ.